ವಿಜೃಂಭಣೆಯಿಂದ ಅವರನ್ನ ಗೌರವಿಸಿ ಅವರಿಗೆ ಸನ್ಮಾನ ಮಾಡಿ ಒಂದು ಎಲ್ಲ ಶಾಲೆಗಳಿಗೆ, ಸರ್ಕಾರಿ ಶಾಲೆಗಳಿಗೆ ಸ್ಫೂರ್ತಿ ಬರಂಗೆ ಮಾಡಿದ್ದಾರೆ. ನಾನು ವೈಯಕ್ತಿಕವಾಗಿ ಹಳೆ ವಿದ್ಯಾರ್ಥಿಗಳ ಒಂದು ಒಕ್ಕೂಟಕ್ಕೆ ಧನ್ಯವಾದಗಳು ಈ ಸಂದರ್ಭದಲ್ಲಿ ನಾನು ಸಲ್ಲಿಸೋಕೆ ಇಚ್ಛೆ ಪಡ್ತೀನಿ.
ಏನಿದು ಕೊಣನೂರು ಈ ಸರ್ಕಾರಿ ಶಾಲೆ ಏನು ನಂಟು ಅಂತ?
ನೋಡಿ, ಕೊಣನೂರು ನೆಲ ಇದೆಯಲ್ಲ, ಅದೇನೋ ಒಂದು ತರ ಒಂದು ಭಾರಿ ಒಂದು ಶಕ್ತಿ ಇರ್ತಕ್ಕಂಥ ನೆಲ.
ಗುರುಗಳು ಸಿಕ್ಕಿದ್ರು, ಮ್ಯಾಥ್ಸ್ ಟೀಚರು, ನೀವು ಅರ್ಕಲ್ಗೋಡೆಯಲ್ಲಿ ಓದಿರಂತೆ. ತುಂಬಾ SLC ಗಂಟನೂ ಕೂಡ ತುಂಬಾ ಒಬಿಡಿಯನ್ಟ್ ಸ್ಟೂಡೆಂಟು ನಮ್ಮ ಮಂಜು ಅಂತ ಹೊಗಳ್ತಾ ಇದ್ರು ಸರ್ ನಿಮ್ಗೆ.
ನಾನು SLC ಕೂಡ ಭಾರಿ ಸಾಫ್ಟ್, ಓದಬೇಕು ಅನ್ನೋದ್ರಲ್ಲಿ ಇಂಟ್ರೆಸ್ಟ್ ಇಲ್ಲ, ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಅಲ್ಲಿ ಇದ್ದೆ ನಾನು. ಪಾಸ್ ಆಗಿದ್ದು ಬರೀ SLC third class, 210 marks ಮಾತ್ರ, 35. ನಮ್ಮ ಅವ್ವನಿಗೆ ನಾನು 18ನೇ ಮಗ, ನಮ್ಮ ಅವ್ವನಿಗೆ 19 ಜನ ಮಕ್ಕಳು. ನಮ್ಮ ತಾಯಿ ನಮಗೆಲ್ಲ ಸಂಸ್ಕಾರ ಕಲಿಸ್ಕೊಟ್ಟು ನಮ್ಗೆ ಇದು ಮಾಡಿದ್ರು. ಎಲ್ಲ ಮಕ್ಕಳು ಸಾಯ್ತಾ ಇದ್ರು. ಸಾಯೋಂಥ ಸಂದರ್ಭದಲ್ಲಿ ಇಲ್ಲಿ ಡಾಕ್ಟರ್ ಶಿವಣ್ಣ ಅಂತ ಇದ್ರು, ಇವತ್ತು ಸ್ಮರಿಸ್ಕೋಬೇಕು ನಾವು ಕೊಣನೂರಿನಲ್ಲಿ. ಅವರು ಇಲ್ಲಿ ಸೇರಿಸಿ ನಮ್ಮ ತಾಯಿ ಮೋರ್ ದ್ಯಾನ್ 4 months hospital ಇದ್ರು. ಟ್ರೀಟ್ಮೆಂಟ್ ಏನೂ ಇಲ್ಲ, ಮನೇಲಿ ಕೆಲಸ ಮಾಡ್ತಾರೆ, ಗೋಳಿ ಕೊಡ್ತಾರೆ ಅನ್ನೋದು ಒಂದೇ ದೃಷ್ಟಿಯಿಂದ ಹಾಸ್ಪಿಟ್ಲಿಗೆ ಸೇರಿಸಿದ್ರು. ಈ ಹಾಸ್ಪಿಟ್ಲಿಗೆ ನಾನು ನಮಸ್ಕಾರ ಮಾಡ್ತೀನಿ. ನನ್ನ ಜನಿನ ಈ ಹಾಸ್ಪಿಟ್ಲ್ ಕೊಣನೂರು.
ಎ ಮಂಜೂರವರು ಓಲೆ ಯಾವಾಗ ಗೊತ್ತು, ಯಾಕೆ ವಾಲೆ ಮಂಜಣ್ಣ ಅಂತ ಕರೀತಾರೆ ಅಂತ ನನ್ನ ಪ್ರಶ್ನೆ.
ನಾನು ನನ್ನ ಈಗ ಮದುವೆ ಆಗಿರ್ತಕ್ಕಂಥ ಹೆಂಡತಿ ತಾರಾ ಅವರು ನನಗೆ ಗಿಫ್ಟ್ ಆಗಿ ಓಲೆ ಹಾಕಿದ್ದು ಫಸ್ಟ್ ಆಗಿ. ಅವಾಗ್ಲಿಂದ ನನಗೆ ಓಲೆ ಮಂಜು ಅಂತ ಹೆಸರು ಬಂತು.
ವಾಲೆ ಮಂಜು ಅವರು ಅಂದ್ರೆ ಓಕೆ, ತುಂಬಾ ಜೂನಿಯರ್ಗಳು ಒಂದಷ್ಟು ಹುಡುಗರು ಕೂಡ ಏ ವಾಲೆ ಮಂಜಣ್ಣ ಹೋಗ್ತಾ ಇದೆ ಅಂತ ಹೋಗ್ಬಿಡ್ತಾರೆ ನೀವೆಲ್ಲರೂ ಹೋಗ್ಬೇಕಾದ್ರೆ. ಆಗ ನಿಮ್ಗೇನು ಕೋಪ ಬರಲ್ವಾ ಸರ್?
ನಾನಿದ್ದಾಗ ಮಂಜಣ್ಣ ಅಂತ ಕರೀರಿ, ನಾನಿಲ್ದಾಗ ಇದ್ದಾಗ ಬೇಕಾದ್ರೆ ಓಲೆ ಮಂಜಣ್ಣ ಅಂತ ಕರ್ಕೊಳ್ಳಿ, ನೀವೇನಾರು ಹೇಳ್ಕೊಬೋದು. ಪ್ರೀತಿ ಇದೆಯಲ್ಲ, ಆ ಪ್ರೀತಿಗೆ ಬೆಲೆ ಕಟ್ಟಕ್ಕಾಗಲ್ಲ. ಎಲ್ಲ ಪಕ್ಷದಿಂದ ಗೆಲ್ಸಿರ್ತಕ್ಕಂಥ ಕೀರ್ತಿ ಅರ್ಕಲ್ಗೂಡು ತಾಲೂಕಿನ ಮತದಾರರು. ನಾನು ಯಾವಾಗಲೂ ನಾನು ಸತ್ರುನೂ ನಮ್ಮ ಕುಟುಂಬ ಈ ಕ್ಷೇತ್ರದ ಮತದಾರರಿಗೆ ಋಣಿಯಾಗಿರ್ಬೇಕು ಅಂತಕ್ಕಂಥ ನನ್ನ ಕುಟುಂಬಕ್ಕೆ, ನನ್ನ ಮಕ್ಕಳಿಗೆಲ್ಲ ಹೇಳಿ.
ಸರ್ಕಾರಿ ಶಾಲೆಗಳು ಮುಚ್ಚುತ್ತಾವೆ ಎನ್ನುವ ಆರೋಪದ ನಡುವೆ ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನ ಕೊಣನೂರಿನ ಸರ್ಕಾರಿ ಶಾಲೆಯ ಹಿರಿಯ ವಿದ್ಯಾರ್ಥಿಗಳು, ಶಿಕ್ಷಕರು ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಸುಮಾರು 120ಕ್ಕೂ ಹೆಚ್ಚಿನ ವರ್ಷ ಇತಿಹಾಸ ಇರ್ತಕ್ಕಂಥ ಶಾಲೆಯನ್ನು ಉಳಿಸಿ ಬೆಳೆಸಿ ಇಲ್ಲಿ ಶಿಕ್ಷಕರಾಗಿ ವಿದ್ಯಾರ್ಥಿಗಳಾಗಿ ಇದ್ದಂಥ ಅಷ್ಟು ಜನ ಒಂದೇ ವೇದಿಕೆಯನ್ನು ಹಂಚಿಕೊಂಡು ತಮ್ಮ ಭಾವನೆಗಳನ್ನು ಶೇರ್ ಮಾಡಿದರೆ. ಎಲ್ಲೋ ಒಂದು ಕಡೆ ಈ ಒಂದು ಕಾರ್ಯಕ್ರಮ ಸರ್ಕಾರವನ್ನು ಎಚ್ಚರಿಸಿದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಕೊಣನೂರು ಅರಕಲಗೂಡು ಅಂತ ಹೇಳಿದ್ರೆ ಅದು ಮಂಜಣ್ಣ ಅಂತ ನಾವು ಕರಿತೀವಿ. ಯಾಕಂದರೆ ಅವರು ಇದೇ ಒಂದು ಗ್ರಾಮದಲ್ಲಿ ಜನ್ಮವನ್ನು ತಾಳ್ತಾರೆ, ಅರ್ಕಲ್ಗೂಡಲ್ಲಿ ಅವ್ರ ಶಿಕ್ಷಣ ಆಗುತ್ತೆ. ಅವರ ಸಮ್ಮುಖದಲ್ಲಿ ಒಂದು ಕಾರ್ಯಕ್ರಮ ನಡೆದಿದೆ. ಅವರಿಗೆ ವಿದ್ಯಾದಾನ ಮಾಡಿದಂತಹ ಗುರುಗಳು ಕೂಡ ಈ ವೇದಿಕೆಯಲ್ಲಿದ್ದರು. ನಾನು ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ತುಂಬ ಹ್ಯಾಪಿಯೆಸ್ಟ್ ಮೂಮೆಂಟು ನಿಮ್ಮ ಲೈಫ್ಗೆ ಇವತ್ತು ಅಂತ.
ಸಂತೋಷದ ದಿನ ಇವತ್ತು ನನಗೆ. ನಾನು ಹುಟ್ಟಿದಂಥ ಊರಿನಲ್ಲಿ ಹಳೆಯ ವಿದ್ಯಾರ್ಥಿಗಳೆಲ್ಲ ಸೇರಿ 114 ವರ್ಷ ತುಂಬಿದ ಶಾಲೆ ಮತ್ತು 75 ವರ್ಷ ತುಂಬಿದ ಶಾಲೆನ ಎರಡನ್ನೂ ಕೂಡ ಹಳೆ ವಿದ್ಯಾರ್ಥಿಗಳು ಸೇರಿ ವಿಜೃಂಭಣೆಯಿಂದ ಅವರನ್ನು ಗೌರವಿಸಿ ಅವರಿಗೆ ಸನ್ಮಾನ ಮಾಡಿ ಒಂದು ಎಲ್ಲ ಶಾಲೆಗಳಿಗೆ, ಸರ್ಕಾರಿ ಶಾಲೆಗಳಿಗೆ ಸ್ಫೂರ್ತಿ ಬರೋಂಗೆ ಮಾಡಿದ್ದಾರೆ. ನಾನು ವೈಯಕ್ತಿಕವಾಗಿ ಹಳೆ ವಿದ್ಯಾರ್ಥಿಗಳ ಒಂದು ಒಕ್ಕೂಟಕ್ಕೆ ಧನ್ಯವಾದಗಳು ಈ ಸಂದರ್ಭದಲ್ಲಿ ನಾನು ಸಲ್ಲಿಸೋಕ್ಕೆ ಇಚ್ಛೆಪಡ್ತೀನಿ.
ಸರ್, ನಾನು ನೋಡ್ತಾ ಇದ್ದೀನಿ ಇಲ್ಲಿ ಓದಂಥ ಸಾಕಷ್ಟು ಜನ ಪ್ರತಿಭಾವಂತರು. 69-70ನಲ್ಲಿ ಇಲ್ಲಿ ಇಂಗ್ಲೀಷ್ ಮೀಡಿಯಂ ಇತ್ತು ಅಂತ ಕೇಳ್ಪಟ್ಟೆ. ನಾವು ಇವತ್ತು ಇಂಗ್ಲೀಷ್ ಮೀಡಿಯಂ ಮಾಡ್ಬೇಕಂತ ಹೇಳ್ತಿದ್ವಿ, ಆದರೆ ಅವತ್ತಿನ ಕಾಲದಲ್ಲಿ ಇಲ್ಲಿ ಇಂಗ್ಲೀಷ್ ಮೀಡಿಯಂ ಮಾಡಿದ್ದಾರೆ, ವಿದೇಶದಲ್ಲಿದ್ದಾರೆ, DCಗಳಾಗಿದ್ದಾರೆ, ACಗಳಾಗಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಿಮಗೆ ಪಾಠ ಮಾಡಿದಂಥ ಗುರುಗಳರು ಕೂಡ ಇಲ್ಲಿ ಬಂದಿದ್ದರು. ನೀವು ಕೂಡ ರಾಜ್ಯ ರಾಜಕಾರಣದಲ್ಲಿ ಮಂತ್ರಿಗಳಾದ್ರಿ, ಶಾಸಕರಾಗಿದ್ದೀರಿ. ಏನಿದು ಕೊಣನೂರು ಈ ಸರ್ಕಾರಿ ಶಾಲೆ ಏನು ನಂಟು ಅಂತ?
ನೋಡಿ, ಕೊಣನೂರು ನೆಲ ಇದೆಯಲ್ಲ, ಅದೇನೋ ಒಂದು ಥರ ಒಂದು ಭಾರಿ ಒಂದು ಶಕ್ತಿ ಇರ್ತಕ್ಕಂಥ ನೆಲ. ನನಗೆ ಈ ಈ ಈ ಊರಿನಲ್ಲಿ ಹಿಂದಿನ ಪೂರ್ವಿಕರು ಈ ಶಾಲೆ ಕಟ್ಟೋದಕ್ಕೆ ಭಾರಿ ಶ್ರಮಿಸಿದ್ದಾರೆ. ಈ ಸರ್ಕಾರಿ ಶಾಲೆ ಸ್ಥಾಪನೆ ಮಾಡಿದ್ದು ಇದು ಮಿರ್ಜಾ ಅವರ ಕಾಲದಲ್ಲಿ ಆಗಿರ್ತಕ್ಕಂಥದ್ದು, ಮಹಾರಾಜರು ಮಿರ್ಜಾ ಅವ್ರ ಕಾಲದಲ್ಲಿ ಆಗಿರ್ತಕ್ಕಂಥದ್ದು. ನಾನು ಇವತ್ತು ಅವ್ರು ಸ್ಮರಿಸ್ಕೋತೀನಿ. ಇವತ್ತು ಹಲವಾರು ವಿದ್ಯಾಸಂಸ್ಥೆಗಳನ್ನು ಇಲ್ಲಿಯ ಒಂದು ಬ್ರಾಹ್ಮಣ ಜನಾಂಗ ಮತ್ತು ಶೆಟ್ರು ಜನಾಂಗ ಸೇರಿ ಉತ್ತಮವಾಗಿ ಶಾಲೆಗಳನ್ನು ಕಟ್ಟಿರ್ತಕ್ಕಂಥದ್ದು. ಅರಕಲಗೂಡು ತಾಲೂಕಿಗೆ ಮೊದಲನೇದಾಗಿ ಮುನ್ಸಿಪಾಲ್ಟಿ ಅಂತ ಏನಾಗಿದ್ದು ಆಗಿದ್ದರೆ ಅದು ಕೊಣನೂರು ಅಂತಕ್ಕಂಥದ್ದು ಹೆಗ್ಗಳಿಕೆ. ಮತ್ತು ಕೊಣನೂರಿಗೆ ಆ ಕಾಲದಲ್ಲೇ ಆ ಡ್ರೈನೇಜಸ್ಸು, ಡ್ರಿಂಕಿಂಗ್ ವಾಟರು ಇವನ್ನೆಲ್ಲ ಅದ್ಭುತವಾಗಿತ್ತು. ಯಾಕೆಂದರೆ ವಿದ್ಯಾವಂತರು ಎಲ್ಲಿರ್ತಾರೆ ಅಲ್ಲಿ ಬದಲಾವಣೆಯನ್ನು ನಾವು ಕಾಣ್ಬೋದು, ನಾಗರಿಕತೆ ಹೆಚ್ಚಾಗ್ತದೆ. ಬಹುಶಃ ಇವತ್ತು ಇಲ್ಲಿಂದ ಓದಿರ್ತಕ್ಕಂಥವ್ರು, ಇಲ್ಲಿ ಹುಟ್ಟಿರ್ತಕ್ಕಂಥವ್ರು ಭಾರಿ ಮೇಲ್ಮಟ್ಟದಲ್ಲಿ ಸೈಂಟಿಸ್ಟ್ ಆಗಿದ್ದಾರೆ, IAS ಆಗಿದ್ದಾರೆ, IPS ಆಗಿದ್ದಾರೆ, ಅಮೇರಿಕಾದಲ್ಲಿದ್ದಾರೆ, ಡಾಕ್ಟರ್ಸ್ಗಳಾಗಿದ್ದಾರೆ, ಇದೆಲ್ಲ ಇದೆ. ಅದ್ರ ಕೊಡುಗೆ, ಮಂತ್ರಿಗಳು ಆಗಿದ್ದಾರೆ. ಅದ್ರ ಕೊಡುಗೆ ಏನು ಅಂದರೆ ಈ ಕೊಣನೂರಿನ ನೆಲ ಕಾವೇರಿ ತೀರ ಅಂತಕ್ಕಂಥದ್ದನ್ನು ಯಾರೂ ಮರೆಯಾಗಿಲ್ಲ. ಅದರಲ್ಲಿ ನಾನು ಒಬ್ಬ ಪುಣ್ಯವಂತ ಈ ಊರಲ್ಲಿ ಹುಟ್ಟಿರ್ತಕ್ಕಂಥದ್ದು ಅಂತ ನನ್ನ ಭಾವನೆ.
ನಿಮ್ಮ ಗುರುಗಳು ಸಿಕ್ಕಿದ್ರು, ಮ್ಯಾಥ್ಸ್ ಟೀಚರು, ನೀವು ಅರ್ಕಲ್ಗೋಡೆಯಲ್ಲಿ ಓದಿರಂತೆ. ತುಂಬ SLC ಗಂಟನೂ ಕೂಡ ತುಂಬ ಒಬಿಡಿಯನ್ಟ್ ಸ್ಟೂಡೆಂಟು ನಮ್ಮ ಮಂಜು ಅಂತ ಹೊಗಳ್ತಾ ಇದ್ರು ಸರ್ ನಿಮ್ಮನ್ನ.
ನಾನು SLCವರೆಗೂ ಕೂಡ ಭಾರಿ ಸಾಫ್ಟು, ಓದಬೇಕು ಅನ್ನೋದ್ರಲ್ಲಿ ಇಂಟ್ರೆಸ್ಟ್ ಇಲ್ಲ, ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸಲ್ಲಿ ಇದ್ದೆ ನಾನು. ನಾನು ವಿದ್ಯಾಭ್ಯಾಸ ಕೇಳಿಬಿಟ್ರೆ ನಿಮಗೆ ಬೇಜಾರಾಗ್ಬಿಡ್ತೀರಿ. ನಾನು ಪಾಸಾಗಿದ್ದು ಬರೀ SLC third class, 210 marks ಮಾತ್ರ, 35. ನಮ್ಮ ಅವ್ವನಿಗೆ ನಾನು 18ನೇ ಮಗ, ನಮ್ಮ ಅವ್ವನಿಗೆ 19 ಜನ ಮಕ್ಕಳು. ನಮ್ಮ ತಾಯಿ ನಮಗೆಲ್ಲ ಸಂಸ್ಕಾರ ಕಲಿಸ್ಕೊಟ್ಟು ನಮ್ಗೆ ಇದು ಮಾಡಿದರು. ನನ್ನ ಬದಲಾವಣೆ ಕಾಲೇಜ್ಗೆ ಹೋದ್ಮೇಲೆ ನನ್ನ ಆ್ಯಟಿಟ್ಯೂಡು ಅಥವಾ ಲೀಡರ್ಶಿಪ್ಪು ಮತ್ತು ಇದಕ್ಕೆಲ್ಲ ಕಾರಣ government arts college, gas college ಅಂತೇಳಿ. ಅದರಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳು ನನ್ನ ಕೊಲೀಗ್ಸ್ ಯಾರು ಅಂತಂದರೆ, ನನ್ನ ಜೊತೆಲಿ ಓದ್ದಾರಂದರೆ ದಲಿತ ವಿದ್ಯಾರ್ಥಿಗಳು. ನನ್ನ ಇವತ್ತು ಈ ಮಟ್ಟಕ್ಕೆ ನಿಜವಾಗ್ಲೂ ಕೂಡ ನನಗೆ ಶಕ್ತಿ ತುಂಬಿದ್ದೆ ರಾಜಕೀಯವಾಗಿ ಅದು ನನ್ನ ದಲಿತ ವಿದ್ಯಾರ್ಥಿಗಳು, ಸ್ನೇಹಿತರುಗಳು. ನನ್ನ ರಾಜಕೀಯ ಅಥವಾ ಬದಲಾವಣೆ ನನ್ನ ತಾಯಿ, ನನ್ನ ಹೆಂಡತಿ, ನನ್ನ ಸ್ನೇಹಿತರುಗಳು. ವಿಶೇಷವಾಗಿ ದಲಿತ ವಿದ್ಯಾರ್ಥಿಗಳಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಹೇಳಲೇಬೇಕಾಗ್ತದೆ. ನನಗೆ ಪ್ರೇರಣೆ ಯಾರು ಅಂದರೆ ಅಂಬೇಡ್ಕರ್ ಅವರ ಒಂದು, ನಾನು ಅವ್ರ ಫಾಲೋಯರ್. ಫಾಲೋಯರ್ ಅಂದರೆ ಅವ್ರನ್ನ ಓದಿ ಮಾಡಿ ಅವ್ರು ಕಟ್ಟಂಥ ಕಷ್ಟ ಸುಖಗಳು. ಬಟ್ ನಮ್ಮಪ್ಪ ಅವಿದ್ಯಾವಂತರು, ಆದರೆ ಜ್ಞಾನಿ ನಮ್ಮಪ್ಪ. ನಮ್ಮವ್ವ LS ಆ ಕಾಲದಲ್ಲಿ ನಮ್ಮವ್ವ ಅವ್ರು ಹೇಳ್ಕೊಟ್ಟಂಥ ಒಂದು ಮಾರ್ಗದರ್ಶನ ನನ್ನ ಬದಲಾವಣೆ ಕಾರಣ ನಾನು ಹೆಂಡ್ತಿ.
ಆದರೆ ಸರ್, ನಿಮ್ಮದು ಅಂಬೇಡ್ಕರ್ ಅವರ ಫ್ಯಾಮಿಲಿ ಥರನೇ ಇದೆ. ಅವರು 14ನೇ ಮಗನಾಗ್ಬಿಡ್ತಾರೆ, ನೀವು 19 ಅಂತ ಹೇಳ್ತೀರಾ.
ಅಲ್ಲ, ಅವ್ರಿಗಿಂತ ಜಾಸ್ತಿ ನಾನು 18. ಅದು ನಾನು ಹೇಳ್ತೇನೆ, ನಮ್ಮ ಅವ್ವನಿಗೆ ಒಬ್ಬರೇ ಹೆಂಡ್ತಿ, ನಮ್ಮಪ್ಪನಿಗೆ ಇಬ್ಬರು ಹೆಂಡ್ತಿ ಇರಲ್ಲ. ಯಾಕೆಂದರೆ ಅದರಲ್ಲಿ ಅದು ಮಕ್ಕಳನ್ನು ಜಾಸ್ತಿ ಅನ್ಕೊಬಿಡ್ತಾರೆ. ಯಾಕೆಂದರೆ ಆ ಎಲ್ಲ ಮಕ್ಕಳು ಸಾಯ್ತಾಯಿದ್ರು. ಸಾಯೋಂಥ ಸಂದರ್ಭದಲ್ಲಿ ಇಲ್ಲಿ ಡಾಕ್ಟರ್ ಶಿವಣ್ಣ ಅಂತ ಇದ್ರು, ಇವತ್ತು ಸ್ಮರಿಸ್ಕೋಬೇಕು ನಾವು ಕೊಣನೂರಿನಲ್ಲಿ. ಅವರು ಇಲ್ಲಿ ಸೇರಿಸಿ ನಮ್ಮ ತಾಯಿ ಮೋರ್ ದ್ಯಾನ್ 4 ಮಂತ್ಸ್ ಹಾಸ್ಪಿಟ್ಲಲ್ಲಿದ್ದರು. ಟ್ರೀಟ್ಮೆಂಟ್ ಏನೂ ಇಲ್ಲ, ಮನೇಲಿ ಕೆಲಸ ಮಾಡಿಸ್ತಾರೆ, ಗೋಳಿ ಕೋತಾರೆ ಅನ್ನೋದು ಒಂದೇ ದೃಷ್ಟಿಯಿಂದ ಹಾಸ್ಪಿಟ್ಲಿಗೆ ಸೇರಿಸಿದ್ರು. ಈ ಹಾಸ್ಪಿಟ್ಲಿಗೆ ನಾನು ನಮಸ್ಕಾರ ಮಾಡ್ತೀನಿ. ನನ್ನ ಜನನ ಈ ಹಾಸ್ಪಿಟ್ಲಿಗೆ ಕೊಣನೂರು.
ಸರ್, ಹೇಳಿದ್ಮೇಲೆ ನೀವು ಹೇಳ್ದಂಗೆ PUC ಆಯಿತು, ಅಲ್ಲೊಂದು ಲೀಡರ್ಶಿಪ್ ಸಿಕ್ತು. ಆಮೇಲೆ ನಿಮ್ಮ ನಿಜವಾದ ಶಕ್ತಿ ಲೀಡರ್ಶಿಪ್ಪು ಬೂಸ್ಟ್ ಆಯಿತು ಕರ್ನಾಟಕಕ್ಕೆ. ನಿಮ್ಮ ಇನ್ನೊಂದಷ್ಟು ಹಳೆ ಸ್ನೇಹಿತರುಗಳು ಡಿಗ್ರಿ ಅವ್ರದ್ದು ಯಾರೂ ಹೇಳಲೇ ಇಲ್ಲ ಹೆಸರು.
ನೋಡಿ, ಇವತ್ತು ರಾಜ್ಯ ರಾಜಕಾರಣದಲ್ಲಿ ಭಾರಿ ಜನ ಇದ್ದಾರೆ. ಅವರೇ ಕೆಲವು ಸಂದರ್ಭದಲ್ಲಿ ನಿಮ್ಮ ಇವ್ರದ್ದು ಯಾವುದು ರಮೇಶ್, ವೀಕೆಂಡ್ ರಮೇಶ್ ಇದರಲ್ಲಿ ಅವ್ರು ನನ್ನ ಹೆಸರನ್ನು ಪ್ರಸ್ತಾಪ ಮಾಡಿ ಹೇಳ್ಕೊಂಡಿದ್ದಾರೆ. ಇವತ್ತು DCM ಅವ್ರು ಹೇಳಿರ್ತಕ್ಕಂಥದ್ದು. ಹೌದು, ನನಗೆ ಜೂನಿಯರ್ ಅವನು, ನಾನು ಅವ್ರಿಗೆ ಸೀನಿಯರು.
ಬೆಟ್ಟ ಇಲ್ಲ ಹೇಗೆ? ಅವ್ರು ನಿಮಗೆ ಸೀನಿಯರ್
ಕಾಲೇಜಲ್ಲಿ ನಾನು ನನ್ನದೇ ಆದಂಥ ಒಂದು ವ್ಯಕ್ತಿತ್ವನ ಪಡ್ಕೊಂಡಿದ್ದೆ. ಆಗ ನಮ್ಮ ಜೊತೆ ಬರ್ತಾ ಇದ್ದಂಥವ್ರು. ಬಟ್ ಅವ್ರಿಗೆ ಅವಕಾಶ ಸಿಕ್ತು. ನನಗೆ ಗಾಡ್ ಫಾದರ್ ಇರಲಿಲ್ಲ. ನನ್ನನ್ನು ರಕ್ಷಣೆ ಮಾಡಿದವರೇ ನನ್ನ ಸ್ನೇಹಿತರುಗಳು, ನನ್ನ ತಾಲೂಕಿನ ಮತದಾರರು. ಅದು ಬದಲಾವಣೆ ಆಯಿತು. ನನ್ನ ಹೋರಾಟದಲ್ಲಿ ನಾನು ಇದ್ದೀನಿ. ಬಹುಶಃ ನನಗೆ ಜನ್ಮ ಕೊಟ್ಟಂಥದ್ದು ನನ್ನ ಮಕ್ಕಳನ್ನು ಕೂಡ ಒಳ್ಳೆ ವಿದ್ಯಾಭ್ಯಾಸ ಮಾಡಿಸಿ ಒಂದು ಒಳ್ಳೆಯ ಸ್ಥಿತಿಗೆ ತರ್ತಕ್ಕಂಥದ್ದಕ್ಕೆ ಭಗವಂತ ಪ್ರೇರಣೆ ಮಾಡಿದ್ದಾನೆ. ಅದಕ್ಕೆಲ್ಲ ಕಾರಣ ನನ್ನ ಹೆಂಡತಿ ಮತ್ತು ನನ್ನ ಸ್ನೇಹಿತರು.
ಕ್ವಶನ್ಸನ್ನೇ ಹೇಗೆ ತಗೋತೀರೋ ಗೊತ್ತಿಲ್ಲ ಸರ್. ಎ ಮಂಜು ಅವರು ಅಂತ ನಾವು ಕಾನ್ಸ್ಟಿಟ್ಯೂಷನ್ ಒಳಗಡೆ ಕರಿತೀವಿ. ನೀವು ಒಂದ್ಸರಿ ಒಂದಷ್ಟು ರೇಗಿದ್ರಿ, ಒಂದಷ್ಟು ಪ್ರೀತಿನೇ ಕೊಟ್ಟಿದ್ದೀರಾ. ಎ ಮಂಜೂರವರು ವಾಲೆ ಯಾವಾಗ ಬಂತು, ಯಾಕೆ ವಾಲೆ ಮಂಜಣ್ಣ ಅಂತ ಕರೀತಾರೆ ಅಂತ ನನ್ನ ಪ್ರಶ್ನೆ. ಈ ಪ್ರಶ್ನೆ ಹೇಗೆ ತಗೋತೀರಾ ಗೊತ್ತಿಲ್ಲ, ಆನ್ಸರ್ ಕೊಡೋದು ಬಿಡೋದು ನಿಮಗೆ ಬಿಟ್ಟಿದ್ದು.
ಅಲ್ಲಲ್ಲ, ಹೇಗೆ ತಗೊಳ್ಳೋದೇನಿಲ್ಲ. 1978ನೇ ಇಸ್ವಿನಲ್ಲಿ ನಾನು ನನ್ನ ಈಗ ಮದುವೆ ಆಗಿರ್ತಕ್ಕಂಥ ಹೆಂಡತಿ ತಾರಾ ಅವರು ನನಗೆ ಗಿಫ್ಟಾಗಿ ಓಲೆ ಹಾಕಿದ್ದು ಫಸ್ಟಾಗಿ. ಅವಾಗಲಿಂದ ನನಗೆ ಓಲೆ ಮಂಜು ಅಂತ ಹೆಸರು ಬಂತು. ಕೆಲವರು ಆಗ 78ರಲ್ಲಿ ಯಾರೂ ಓಲೆ ಹಾಕ್ತಿರಲಿಲ್ಲ, ಹಳ್ಳಿ ಬಂದವನು ಹಳ್ಳಿಯಿಂದ ಬಂದವನೇನೋ ಒಂದು ಭಾವನೆ ಎಲ್ಲರೂ ಮಾತಾಡ್ತಿದ್ರು. ಬಟ್ ಇವತ್ತು ನನ್ನ ಫ್ಯಾನ್ಸ್ಗಳೇ ಜಾಸ್ತಿ ಇದ್ದಾರೆ. ಓಲೆ ಹಾಕ್ಕೊಂಡಿರೋರು ಜಾಸ್ತಿ, ಓಲೆ ಹಾಕೊಂಡಿರೋರು ಕಡಿಮೆ. ಅದು ನೋಡಿ, ನೀವು ಕೂಡ ನನ್ನ ಫ್ಯಾನು ಅನ್ನೋದಕ್ಕಿಂತ ಎಲ್ಲ ಫಾಲೋ ಮಾಡಿದ್ದೀರಿ ಅಂತ. ಬಹುಶಃ ನನಗೆ ಅದಕ್ಕಲ್ಲ, ಬಟ್ ನನಗೆ ಬದಲಾವಣೆ ಐಡೆಂಟಿಫಿಕೇಷನ್ ತರೋದಕ್ಕೆ my wife ಕಾರಣ. ಬಟ್ ಅವರು ಓದಿದ್ದು ಮೌಂಟ್ ಕಾರ್ಮಲ್ ಕಾಲೇಜು, ನಾನು ಓದಿದ್ದು ಸರ್ಕಾರಿ ಕಾಲೇಜು, ಭಾರಿ ಉತ್ತರ ದಕ್ಷಿಣ ಇದ್ದಂಗೆ. ಬಹುಶಃ ಅದು ಒಬ್ಬ ಸಂಬಂಧ ನನ್ನ ವೈಫ್ ಆಗಿರ್ತಕ್ಕಂಥದ್ದು. ಸ್ಟಿಲ್ I remember, I am grateful for my wife.
ಹೇಳಿದಾಗ ಸರ್, ಈಗ ನಿಮ್ಮ ಏಜ್ ಅವರು ಅಥವಾ ನಿಮ್ಗಿಂತ ಹಿರಿಯವರು ವಾಲೆ ಮಂಜು ಅವರು ಅಂದರೆ ಓಕೆ, ತುಂಬ ಜೂನಿಯರ್ಗಳು ಒಂದಷ್ಟು ಹುಡುಗರು ಕೂಡ ಏ ವಾಲೆ ಮಂಜಣ್ಣ ಹೋಗ್ತಾ ಇದೆ ಅಂತ ಹೋಗ್ಬಿಡ್ತಾರೆ ನೀವೆಲ್ಲರೂ ಹೋಗ್ಬೇಕಾದ್ರೆ. ಆಗ ನಿಮ್ಗೇನು ಕೋಪ ಬರಲ್ವಾ ಸರ್?
ನೋಡ್ರಿ, ಪ್ರೀತಿಯಿಂದ ಕರೀತಕ್ಕಂಥದ್ದು ಇದೆಯಲ್ಲ, ನಾನು ನಮ್ಮ ಸ್ನೇಹಿತರುಗಳಿಗೆಲ್ಲ ಹೇಳ್ತೀನಿ, ಏ ನಾನಿದ್ದಾಗ ಮಂಜಣ್ಣ ಅಂತ ಕರೀರಿ, ನಾನಿಲ್ದಾಗ ಇದ್ದಾಗ ಬೇಕಾದ್ರೆ ಓಲೆ ಮಂಜಣ್ಣ ಅಂತ ಕರ್ಕೊಳ್ಳಿ, ನೀವೇನಾರು ಹೇಳ್ಕೊಬೋದು. ಪ್ರೀತಿ ಇದೆಯಲ್ಲ, ಆ ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗಲ್ಲ. ಆಮೇಲೆ ಹೇಳೋ ವಿಧಾನ ಇದೆಯಲ್ಲ, ಆ ಪ್ರೀತಿ, ಲವ್, ಆ ವರ್ಡ್ಸ್, ಅದು ಭಾರಿ ಮುಖ್ಯವಾದಿದ್ದು. ನಾನು ಓಲೆ ಮಂಜಣ್ಣ ಹೋಯ್ತಾವ್ರೆ ಅಂತ ಅಂದರೆ ಅವ್ರು ನನ್ನ ಪ್ರೀತಿ ಇಟ್ಟು ಕರೀತಾರೆ ಅಂದರೆ, ಬೇರೆ ರಾಗದಲ್ಲಿ ಕರೆದ್ರೆ ಅದು ಕೆಟ್ಟದಾಗಿ ಕರೀತಾರೆ ಅಂತ ನಾನು ಟೀಕೆ ಮಾಡ್ತಾರೆ. ನನ್ನನ್ನು ಯಾರೂ ಟೀಕೆ ಮಾಡೋರಿಲ್ಲ. ಯಾಕೆಂದರೆ ನಾನು ಸರ್ವ ಪಕ್ಷದಲ್ಲಿ ಈ ಕ್ಷೇತ್ರದಲ್ಲಿ ಇಂಡಿಪೆಂಡೆಂಟು, BJP, Congress, ದಳ ಎಲ್ಲ ಪಕ್ಷದಿಂದ ಗೆಲ್ಲಿಸಿರ್ತಕ್ಕಂಥ ಕೀರ್ತಿ ಅರಕಲಗೂಡು ತಾಲೂಕಿನ ಮತದಾರರು. ನಾನು ಯಾವಾಗಲೂ ನಾನು ಸತ್ರೂ ನಮ್ಮ ಕುಟುಂಬ ಈ ಕ್ಷೇತ್ರದ ಮತದಾರರಿಗೆ ಋಣಿಯಾಗಿರಬೇಕು ಅಂತಕ್ಕಂಥ ನನ್ನ ಕುಟುಂಬಕ್ಕೆ, ನನ್ನ ಮಕ್ಕಳಿಗೆಲ್ಲ ಹೇಳು.
ಸರ್ಕಾರಿ ಶಾಲೆಯಲ್ಲಿ ಓದಿದಂತಹ ಮಕ್ಕಳು ಕೂಡ ಈ ದೇಶವನ್ನು ಆಳ್ತಾರೆ, ಅಡ್ಮಿನಿಸ್ಟ್ರೇಷನ್ಗೆ ಹೋಗ್ತಾರೆ, ಡಿಸ್ಟ್ರಿಕ್ಟ್ ಕಲೆಕ್ಟರ್ ಆಗ್ತಾರೆ, ಜಡ್ಜ್ಗಳಾಗ್ತಾರೆ ಅನ್ನೋದನ್ನು ನಾವು ಕೇಳಿದ್ದೀವಿ. ಈಗ ಕೊಣನೂರಿನಲ್ಲಿ ವಿಶೇಷ ಕಾರ್ಯಕ್ರಮ ನಡೀತಾ ಇದೆ. ಅರಕಲಗೂಡು ತಾಲೂಕಿನವರೇ ಆದಂತಹ ಜಾನಕಿ ಮೇಡಮ್ರವರು ಬಾಗಲಕೋಟೆಯಲ್ಲಿ DC ಆಗಿದ್ದಾರೆ. ಈ ಒಂದು ಅರ್ಥಪೂರ್ಣ ಸರ್ಕಾರಿ ಶತಮಾನೋತ್ಸವದ ಸರ್ಕಾರಿ ಶಾಲೆಯ ಕಾರ್ಯಕ್ರಮದ ಅತಿಥಿಯಾಗಿ ಭಾಗವಹಿಸಿದ್ದಾರೆ. ಮೇಡಮ್ ನಮಸ್ತೆ, ನಮಸ್ತೆ. ಸರ್ಕಾರಿ ಶಾಲೆಯ ವಿದ್ಯಾರ್ಥಿ ಆಗಿದ್ರಿ ನೀವು, ನಿಮ್ಮದೇ ತಾಲೂಕು ಅರಕಲಗೂಡು. ಈ ಕೊಣನೂರಲ್ಲಿ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ನಡೀತಾ ಇದೆ. ಸರ್ಕಾರಿ ಶಾಲೆಯಲ್ಲಿ ಓದಿದಂಥ ಒಬ್ಬ ವಿದ್ಯಾರ್ಥಿನಿ ಇವತ್ತು DC ಆಗಿದ್ದೀರಾ, ಗೆಸ್ಟಾಗಿ ಬಂದಿದ್ದೀರಾ, ಏನು ಅನಿಸುತ್ತೆ ನಿಮ್ಗೆ?
ನಮ್ಮ ಶಾಲೆ ನಮ್ಮ ಹೆಮ್ಮೆ, ನಮ್ಮ ಊರು ನಮ್ಮ ಹೆಮ್ಮೆ ಅನ್ನೋದು ಎಲ್ರಿಗೂ, ನಿಮಗೂ ಅನಿಸಿರುತ್ತೆ. ನಿಮ್ಮ ಶಾಲೆ ಅಂದರೆ, ನಿಮ್ಮೂರು ಅಂದರೆ ನಿಮಗೂ ಅಭಿಮಾನ ಇರುತ್ತೆ. ವಿಶೇಷವಾಗಿ ನಮ್ಮೂರಲ್ಲಿ ಇವತ್ತಿಗಲ್ಲ, ಅರ್ಧ ಶತಮಾನಕ್ಕೆ ಹಿಂದಿನಿಂದ ಶೈಕ್ಷಣಿಕ ವಾತಾವರಣ ತುಂಬ ಚೆನ್ನಾಗಿದೆ ಇಲ್ಲಿ ಕೊಣನೂರಲ್ಲಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.